Uttara Kannada ಜಿಲ್ಲೆಯ ಕಾರವಾರದ ಟಾಗೋರ್ ಕಡಲ ತೀರದಲ್ಲಿ ಕರುನಾಡ ಕರಾವಳಿ ಉತ್ಸವದ ಅಂಗವಾಗಿ ಗಾಳಿಪಟ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಸಂಕಲ್ಪ ಕಮ್ಯುನಿಕೇಷನ್ ಹಾಗೂ ಕರುನಾಡ ಕರಾವಳಿ ಉತ್ಸವ ಸಮಿತಿಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಈ ಸ್ಪರ್ಧೆಯಲ್ಲಿ ತರಹೇವಾರಿ ಬಣ್ಣದ ವಿವಿಧ ಗಾತ್ರದ ವಿವಿಧ ಚಿತ್ರ ವಿನ್ಯಾಸದ ಗಾಳಿಪಟಗಳ ಸೊಬಗು ಕಡಲ ತಡಿಗೆ ಆಗಮಿಸಿದ್ದ ಪ್ರವಾಸಿಗರ ಮನಸೂರೆಗೊಳಿಸಿತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ಟೀಮ್ ಮಂಗಳೂರಿನ ದಿನೇಶ್ ಹೊಳ್ಳ ನೇತೃತ್ವದ ನುರಿತ ತಂಡ ಗಾಳಿಪಟ ಹಾರಿಸಿ ಸ್ಥಳೀಯರನ್ನ ಹುರಿದುಂಬಿಸಿತು. ಜೆಲ್ಲಿಫಿಶ್, ಜೆಟ್, ಬಾವಲಿ, ಪೌರಾಣಿಕ ಕಥೆಯ ಗರುಡ, ತ್ರಿವರ್ಣ ಧ್ವಜ, ಕಥಕ್ಕಳಿ, ಯಕ್ಷಗಾನ, ಉದ್ದಬಾಲದ ಗಾಳಿಪಟ, ಬಣ್ಣದ ಚಿಟ್ಟೆ ಸೇರಿದಂತೆ 20ಕ್ಕೂ ಹೆಚ್ಚು ಬಾಲಂಗೋಚಿಗಳು ಬಾನಂಗಳದಲ್ಲಿ ಬಾನಾಡಿಗಳಂತೆ ಹಾರಾಡಿದವು. ಜನ ತ್ಯಾಜ್ಯಗಳನ್ನ ಕಡಲಿಗೆ ಸೇರಿಸದಂತೆ ತಿಳಿ ಹೇಳುವ ಉದ್ದೇಶದಿಂದ ಕಡಲ ಒಡಲು ನಮ್ಮದು ಮುಂತಾದ ಸಂದೇಶಗಳನ್ನು ಹೊಂದಿರುವ ಗಾಳಿಪಟ ಕೂಡ ಬಾನಲ್ಲಿ ಹಾರಾಡಿತ್ತು.
ಸಂಕಲ್ಪ ಕಮ್ಯುನಿಕೇಷನ್ ಹಾಗೂ ಕರುನಾಡ ಕರಾವಳಿ ಉತ್ಸವ ಸಮಿತಿ ವತಿಯಿಂದ ಇವರ ಪ್ರಯುಕ್ತ ನಾವು ಕರುನಾಡ ಕರಾವಳಿ ಉತ್ಸವವನ್ನು ಆಯೋಜಿಸ್ತಾ ಇದ್ದೇವೆ. 5 ದಿನಗಳ ಈ ಕಾರ್ಯಕ್ರಮದಲ್ಲಿ ನಾವು ಚಿತ್ರಕಲೆ, ಗಾಯನ ಸ್ಪರ್ಧೆ ಹಾಗೂ ಇವತ್ತು ನಾವು ಗಾಳಿಪಟ ಸ್ಪರ್ಧೆಯನ್ನು ಕೂಡ ಇಟ್ಕೊಂಡಿದ್ದೇವೆ. ಇದಕ್ಕೆ ನಮ್ಮ ಟೀಮ್ ಮಂಗಳೂರಿನ ಪ್ರಮುಖರಾದಂಥ ದಿನೇಶ್ ಹೊಳ್ಳವರ ಒಂದು ನೇತೃತ್ವದಲ್ಲಿ ಈ ಗಾಳಿಪಟ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. ಇದಕ್ಕೆ ನಮಗೆ ಟೀಮ್ ನಮ್ಮ karwar ಕೂಡ ಅದಕ್ಕೆ ಸಾಥ್ ನೀಡಿದೆ. ಇವತ್ತು ನಮ್ಮ ಇಲ್ಲಿ ವಿದ್ಯಾರ್ಥಿಗಳು ಹಾಗೂ ಯುವಕರೆಲ್ಲರೂ ಉತ್ಸಾಹದಿಂದ ಈ ಗಾಳಿಪಟಕ್ಕೆ ಭಾಗವಹಿಸಿದ್ದಾರೆ. ಸುಮಾರು 30ಕ್ಕೂ ಹೆಚ್ಚು ಗಾಳಿಪಟ ಸ್ಪರ್ಧಿಗಳು ಭಾಗವಹಿಸಿದ್ದಾರೆ.
ಈ ಗಾಳಿಪಟ ಸ್ಪರ್ಧೆಯಲ್ಲಿ ಯುವಕರು, ಯುವತಿಯರು, ಮಕ್ಕಳು, ಮಹಿಳೆಯರು ಸೇರಿದಂತೆ ಸುಮಾರು 30 ಮಂದಿ ಭಾಗವಹಿಸಿದ್ರು. ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿ ಪಡೆದಿರುವ ಟೀಮ್ ಮಂಗಳೂರು ಹಾಗೂ ಸ್ಪರ್ಧಾಳುಗಳು ಹಾರಿಸಿದ ಗಾಳಿಪಟಗಳನ್ನು ಕಂಡ ಸ್ಥಳೀಯರು ಹಾಗೂ ಪ್ರವಾಸಿಗರು ಸಂತೋಷಪಟ್ಟರು. ಈ ವೇಳೆ ಅತಿ ಹೆಚ್ಚು ಹೊತ್ತು ಆಕಾಶದಲ್ಲಿ ಹಾರಾಡಿದ ಜಾಗೃತಿ ಮೂಡಿಸುವಂತಹ ಗಾಳಿಪಟಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಹಿಂದೆ ಮಕ್ಕಳು ಬಾಲಕರು ಹಾರಾಡಿಸ್ತಾ ಇದ್ದಂತಹ ಗಾಳಿಪಟ ಇಂದು ಸ್ಪರ್ಧೆಯ ರೂಪದಲ್ಲಿ ಮಂಗಳೂರಿನ ತಂಡವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವುದಕ್ಕೆ ಜನ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಕಾರವಾರದಲ್ಲಿ ನಡೆಯುತ್ತಿರುವ ಕರುನಾಡ ಕರಾವಳಿ ಉತ್ಸವದ ಅಂಗವಾಗಿ ಆಯೋಜಿಸಲಾದ ಗಾಳಿಪಟ ಸ್ಪರ್ಧೆ ಎಲ್ಲರನ್ನ ಖುಷಿಗೊಳಿಸಿದೆ. ಬಾನಲ್ಲಿ ಬಾಲಂಗೋಚಿಗಳನ್ನ ಹಾರಿಸುವ ಮೂಲಕ ಜನ ತಮ್ಮ ಬಾಲ್ಯದ ದಿನಗಳನ್ನ ಮೆಲುಕು ಹಾಕಿದ್ದಂತೂ ಸತ್ಯ. ಕ್ಯಾಮರಾಮನ್ ಗಿರೀಶ್ ನಾಯಕ್ ಜೊತೆ ಭರತ್ರಾಜ್ ಕಲ್ಲಡ್ಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.